ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ನಿಖಿಲ್ ಹೆಸರು ಕೇಳಿ ಬರ್ತಾ ಇದೆ. ನಿಖಿಲ್ಗೆ ಮಂಡ್ಯ ಜನರ ಬೆಂಬಲ ಇದೆ ಅಂತ ಹೇಳಿ ಇವರೇ ಏಕಪಕ್ಷವಾಗಿ ಇಲ್ಲಿ ಘೋಷಿಸಿಕೊಳ್ತಾ ಇದ್ದಾರೆ. ನಿಖಿಲ್ಗೆ ಆಸೆ ಇಲ್ಲದಿದ್ದರೂ ಕೂಡ ಅಲ್ಲಿನ ಜನ ಬೆಂಬಲಿಸ್ತಾ ಇದ್ದಾರಂತೆ. ನಿಖಿಲ್ಗೆ ಆಸೆ ಇಲ್ವಂತೆ, ಅಲ್ಲಿನ ಜನ ಪಾಪ ಬೆಂಬಲಿಸ್ತಾ ಇದ್ದಾರಂತೆ. ಇದು ಯಾರು ಕೊಟ್ಟಿರೋ ಹೇಳಿಕೆ? ಮಂಡ್ಯದಲ್ಲಿ JDS ವರಿಷ್ಠ ಎಚ್ ಡಿ ದೇವೇಗೌಡರು ಕೊಟ್ಟಿರುವಂತ ಹೇಳಿಕೆ. ಆಹಾ, ನಿಖಿಲ್ ಎರಡು ವರ್ಷ ರಾಜಕೀಯಕ್ಕೆ ಬರಲ್ಲ ಅಂತ ನಿಖಿಲ್ ಹೇಳ್ತಾ ಇದ್ದಾನೆ. ಎರಡು ವರ್ಷ ಬರೋದಿಲ್ಲ ಅಂತಲ್ಲ, ಎರಡು ವರ್ಷ ಬರಲ್ವಂತೆ, ಆ ರೀತಿ ನಿಖಿಲ್ ಹೇಳ್ತಿದಾರಂತೆ. ಆದ್ರೆ ಜನರ ಒತ್ತಾಯ ಇದ್ರೆ ಚುನಾವಣೆಗೆ ನಿಲ್ಲುವಂತ ನಾನೇ ಹೇಳಿದ್ದೀನಿ ಅನ್ನುವಂಥ ಮಾತನ್ನ ಇಲ್ಲಿ ದೇವೇಗೌಡರು ಹೇಳಿದ್ದಾರೆ. ಮಂಡ್ಯದಲ್ಲಿ JDS ವರಿಷ್ಠ ದೇವೇಗೌಡರು ಹೇಳಿರುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಇದು. ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ನಿಖಿಲ್ ಹೆಸರು ಕೇಳಿ ಬರ್ತಾ ಇದೆ ಅನ್ನುವಂಥ ಮಾತನ್ನ ನಿಖಿಲ್ ಹೋದ್ ಹೋದಲ್ಲಿ ನನಗಿಷ್ಟ ಇದೆ ನನಗಿಷ್ಟ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಂದ ಟಿಕೆಟ್ ಕೊಡ್ತಾರೆ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ನಿಖಿಲ್ ಮತ್ತು ಪ್ರಜ್ವಲ್ ಇಬ್ಬರು ಕೂಡ ಲೋಕಸಭೆಗೆ ಟ್ರೈಲ್ ಟ್ರೈ ಮಾಡ್ತಿರೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಕಳೆದ ಒಂದು ವರ್ಷಗಳಿಂದಲೂ ಕೂಡ ರಾಜಕೀಯ ವಲಯದಲ್ಲಿ ಈ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅವರಿಬ್ಬರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬರು ಹಾಸನದಿಂದ ಟ್ರೈ ಮಾಡ್ತಾ ಇದ್ದಾರೆ, ಒಬ್ಬರು ಮಂಡ್ಯದಿಂದ ಟ್ರೈ ಮಾಡ್ತಾ ಇದ್ದಾರೆ ಅಂತ. ಆದರೆ ಇಲ್ಲಿ ಇಲ್ಲಿ ನೋಡಿದ್ರೆ ಅದೇ ರಾಗ ಅದೇ ಹಾಡು. ಈಗ ಅನಿತಾ ಕುಮಾರಸ್ವಾಮಿ ಅವ್ರು ನಿಲ್ಬೇಕಾದ್ರೂ ಅಷ್ಟೇ, ಅವ್ರಿಗೇನು ಇಷ್ಟ ಇರಲ್ಲ, ಜನ ನಿಲ್ಲಕ್ಕೆ ಹೇಳ್ತಾ ಇದ್ದಾರೆ ಅಂತ ಇವ್ರು ಹೋಗಿ ನಿಲ್ಲೋದು ಆ ರೀತಿ. ಇಲ್ಲಿ ಮಂಡ್ಯದಲ್ಲೂ ಅಷ್ಟೇ, ಈಗ ಅಲ್ಲಿನ ಜನ ಒತ್ತಾಯ ಮಾಡ್ತಿದಾರಂತೆ ನಿಖಿಲ್ ಬರಲೇಬೇಕು, ಇಲ್ಲಾಂದ್ರೆ ಬಹಳ ಕಷ್ಟ, ನಿಖಿಲ್ ಬಂದ್ರೆ ನಾವು ಓಟ್ ಹಾಕೋದು ಅಂತ ಹೇಳಿ ಅಲ್ಲಿ ಜನ ಒತ್ತಾಯ ಮಾಡ್ತಿದ್ದಾರಂತೆ. ಹಾಗಾಗಿ ಪಾಪ ನಿಖಿಲ್ ಎರಡು ವರ್ಷ ನಿಲ್ಲಕ್ಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ಜನ ಒತ್ತಾಯ ಮಾಡಿದ್ರೆ ನಿಲ್ಲುವಂತ ದೇವೇಗೌಡರೇ ಹೇಳಿದಾರಂತೆ. ಇದು ಅಲ್ಲಿನ ಸದ್ಯದ ಪರಿಸ್ಥಿತಿ, ದೇವೇಗೌಡರು ಕೊಟ್ಟಿರುವಂತ ಹೇಳಿಕೆ. ಸಾರಾ ಮಹೇಶ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಭಾಗದ ಜನ ಬಯಸ್ತಾ ಇದ್ದಾರೆ, ಅವರೇ ಮೈತ್ರಿಕೂಟದ ಅಭ್ಯರ್ಥಿ ಮಂಡ್ಯಕ್ಕೆ, ನಿಖಿಲೇ ಅಭ್ಯರ್ಥಿ ಅನ್ನುವಂಥ ಮಾತನ್ನ ಸಾರಾ ಮಹೇಶ್ ಅವರು ಕೂಡ ಹೇಳಿದ್ರು. ಈಗ ದೇವೇಗೌಡರು ಕೂಡ ಮಂಡ್ಯದಲ್ಲಿ ಇದೇ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ sumalatha ambareesh ಅವರು ಎಷ್ಟೇ ಪ್ರಯತ್ನವನ್ನ ಪಟ್ಟರು ಕೂಡ, ಎಷ್ಟೇ ಅವರು ಅಂಬರೀಷ್ ಅವರ ಒಂದು ನೆನಪಲ್ಲಿ ತಾವು ನಿಲ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿದ್ದರೂ ಕೂಡ ಅವರಿಗೆ ಟಿಕೆಟ್ ಇಲ್ಲಿ ಕೊಡ ಹಾಗೆ ಕಾಣಿಸ್ತಾ ಇಲ್ಲ. ಬದಲಾಗಿ ದೇವೇಗೌಡರ ಮೊಮ್ಮಗ, ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಗ ನಿಖಿಲ್ರನ್ನೇ ಇವರು ನಿಲ್ಲಿಸೋಕೆ ಇಲ್ಲಿ ಮುಂದಾಗ್ತಿರೋ ತರ ಇಲ್ಲಿ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಮ್. ರಾಮ್, ಇಲ್ಲಿ JDS ನಾಯಕರುಗಳ ಹೇಳಿಕೆಯನ್ನ ನೋಡ್ತಾ ಇದ್ರೆ ನಿಖಿಲ್ರನ್ನ ಲಾಂಚ್ ಮಾಡಕ್ಕೆ ಎಲ್ಲ ಗ್ರೌಂಡ್ ವರ್ಕ್ ಅನ್ನ ಇವರು ಮಾಡ್ತಿರೋ ತರ ಕಾಣಿಸ್ತಾ ಇದೆ ಇಲ್ಲಿ ರಾಮ್.
ಖಂಡಿತವಾಗಿಯೂ ಅಮರ್ ಪ್ರಸಾದ್, ಲೋಕಸಭಾ ಚುನಾವಣೆ ಇನ್ನೂ ಸಹ ದಿನಾಂಕ ಘೋಷಣೆ ಆಗಿಲ್ಲ. ಆಗ್ಲೇನೆ ಮೈಸೂರು ಮಂಡ್ಯ ಭಾಗದಲ್ಲಿ ಈ ಒಂದು ಚುನಾವಣಾ ಅಖಾಡ ರಂಗೇರತೊಡಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಮಂಡ್ಯ ಲೋಕಸಭಾ ಚುನಾವಣೆಗೆ ಏನು ಕಾಂಗ್ರೆಸ್ ಮತ್ತೆ JDS ಮೈತ್ರಿ ಆಗೋದು ಬಹುತೇಕ ಖಚಿತವಾಗಿದೆ. ಅದೇ ಕಾಂಗ್ರೆಸ್ನ ಅಭ್ಯರ್ಥಿ ಅಲ್ಲಿ ಸ್ಪರ್ಧೆಗಿಳಿತಾರ ಅಥವಾ JDS ನ ಅಭ್ಯರ್ಥಿ ಸ್ಪರ್ಧೆಗಿಳಿತಾರ ಇನ್ನೂ ಸಹ ನಿರ್ಧಾರವಾಗಿಲ್ಲ. ಒಂದು ಕಡೆ ಕಾಂಗ್ರೆಸ್ನಿಂದ ದಿವಂಗತ ಡಾಕ್ಟರ್ ಅಂಬರೀಶ್ ಅವರ ಪತ್ನಿ sumalatha ambareesh ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಅವರು ಸಹ ಕ್ಷೇತ್ರದಲ್ಲಿ ಈಗಾಗಲೇ ಸಂಚಾರವನ್ನು ಮಾಡಿ ಜನಾಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದ್ದಾರೆ. ಮತ್ತೊಂದು ಕಡೆ JDS ನಿಂದ HD Kumaraswamy ಪುತ್ರ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸಲು ಎಲ್ಲ ಸಿದ್ಧತೆಗಳು ನಡೆದಿದೆ. ಇವತ್ತು ಸಚಿವ ಸಾರಾ ಮಹೇಶ್ ಒಂದು ಹೆಜ್ಜೆ ಮುಂದೆ ಹೋಗಿ ಈಗಾಗಲೇ ಮೈತ್ರಿ ಸರ್ಕಾರದ ಅಭ್ಯರ್ಥಿಯಾಗಿ ಮುಂದಿನ ಲೋಕಸಭೆಗೆ ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿಯೇ ಅಭ್ಯರ್ಥಿ ಆಗ್ತಾರೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅವರು ಕೇವಲ ತಮ್ಮ ಪಕ್ಷದ ಮಾತ್ರವಲ್ಲ, ಮೈತ್ರಿ ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಅಂದ್ರೆ ಎರಡೂ ಪಕ್ಷದವರು ಈಗಾಗಲೇ ನಿರ್ಧಾರ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅಭ್ಯರ್ಥಿ ಮಾಡಿದ್ವಿ ಅಂತ ಸ್ಪಷ್ಟವಾಗಿ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಇದರ ಜೊತೆಗೆ ಮೈಸೂರು ಲೋಕಸಭೆ ಕ್ಷೇತ್ರಕ್ಕೂ ಸಹ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರೇ ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಕಾರ್ಯಕರ್ತರು ಮುಖಂಡರು ಬಯಸ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಮಾಜಿ ಪ್ರಧಾನಿ HD Deve Gowda Mandya Lok Sabha ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆಗ್ಲಿ ಅಂತೇಳಿ ಕಾರ್ಯಕರ್ತರು ಮತ್ತೆ ಮುಖಂಡರು ಬಯಸ್ತಾ ಇದ್ದಾರೆ. ಜನ ಬಯಸೋದಾದ್ರೆ ಸ್ಪರ್ಧೆ ಮಾಡುವಂತ ಹೇಳಿದ್ದೇನೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ನಾನು ಇನ್ನೂ ಎರಡು ವರ್ಷಗಳ ಕಾಲ ರಾಜಕೀಯಕ್ಕೆ ಬರೋದಿಲ್ಲ ಅನ್ನೋ ಒಂದು ಮಾತು ಹೇಳೋದು, ಮತ್ತೊಂದು ಕಡೆ ಮುಖಂಡರು ನಿಖಿಲ್ ಕುಮಾರಸ್ವಾಮಿಯನ್ನ ಪ್ರಮೋಟ್ ಮಾಡೋದು. ಅಂದ್ರೆ ಈ ಒಂದು ಚುನಾವಣಾ ಅಖಾಡ ಸಿದ್ಧವಾಗುವ ಮುನ್ನವೇ ಅವರನ್ನೇ ಒಂದು ರೀತಿಯಾಗಿ ಅಭ್ಯರ್ಥಿಯಾಗಿ ಬಿಂಬಿಸುವಂತ ಕೆಲಸವನ್ನ ಎಲ್ಲರೂ ನಾಯಕರು ಮಾಡ್ತಾ ಇದ್ದಾರೆ. ಆದ್ರೆ ಸಚಿವ ಸಾರಾ ಮಹೇಶ್ ಮಾತ್ರ ಒಂದು ಹೆಜ್ಜೆ ಮುಂದೆ ಹೋಗಿ ಈಗಾಗಲೇ ಕೇವಲ JDS ಮಾತ್ರವಲ್ಲ, ಕಾಂಗ್ರೆಸ್ನ ಒಂದು ಬಹುಮತವನ್ನು ಪಡ್ಕೊಂಡು ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿತಾರೆ ಅಂತ ಘೋಷಣೆ ಮಾಡಿರೋದು ಈಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಅಮರ್ ಪ್ರಸಾದ್.
ಅಂದ್ರೆ ಇಲ್ಲಿ ರಾಮ್, ಈಗ JDS ಮತ್ತು JDS ವರಿಷ್ಠರು ಮತ್ತು ನಾಯಕರ ಹೇಳಿಕೆ ನೋಡ್ತಾ ಇದ್ರೆ ನಿಖಿಲ್ ಅವರಿಗೇನು ಇಷ್ಟ ಇಲ್ಲ, ಎರಡು ವರ್ಷ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಜನ ಕೇಳ್ತಾ ಇದ್ದಾರೆ, ಜನ ಒತ್ತಾಯವನ್ನ ಹಾಕ್ತಿದ್ದಾರೆ. ಹಾಗಾಗಿ ಜನ ತೀರಾ ಒತ್ತಾಯ ಮಾಡಿದ್ರೆ ನಿಂತು ಬಿಡು ಅಂತ ನಾನೇ ಹೇಳಿದ್ದೀನಿ ಅನ್ನುವಂಥ ದೇವೇಗೌಡರ ಮಾತು ಇದು ನೋಡ್ತಾ ಇದ್ರೆ ತಮ್ಮ ಕುಟುಂಬದವರನ್ನ ಸೆಟ್ ಮಾಡಕ್ಕೆ, ಲಾಂಚ್ ಮಾಡಕ್ಕೆ ಎಲ್ರಿಗೂ ಗೊತ್ತು ರಾಮ್, ಈಗ ಕಳೆದ ಒಂದು ವರ್ಷಗಳಿಂದಲೂ ಕೂಡ ಅಲ್ಲಿ ಪ್ರಜ್ವಲ್ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ, ನಿಖಿಲ್ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಇಷ್ಟೆಲ್ಲ ಡ್ರಾಮ್ಯಾಟಿಕ್ ಪೂರ್ವ ತಯಾರಿ ಎಲ್ಲ ನಡೆಸ್ತಾ ಇದ್ದಾರಲ್ಲ ಅಂತ ಈಗ ನಾಟಕೀಯವಾಗಿ ನಾಟಕೀಯವಾಗಿ
ಅಮರ್ ಪ್ರಸಾದ್, ಖಂಡಿತವಾಗಿಯೂ ರಾಜಕಾರಣದಲ್ಲಿ ಈ ರೀತಿಯಾದಂತಹ ಒಂದು ವೇದಿಕೆಯನ್ನ ಸಿದ್ಧ ಮಾಡಿಸೋದು ಇದೇ ಮೊದಲಲ್ಲ, ಈ ಹಿಂದಿನಲ್ಲೂ ಸಹ ಈ ಒಂದು ಪರಂಪರೆ ನಡ್ಕೊಂಡು ಬಂದೆ. ಅದೇ ರೀತಿಯಾಗಿ ಇದು ಕೇವಲ ಮಂಡ್ಯ ಮೈಸೂರು ಕ್ಷೇತ್ರಕ್ಕೆ ಮಾತ್ರವಲ್ಲ, ಹಾಸನದೂ ಸಹ ಇದೇ ಕಥೆಯಾಗಿದೆ. ಯಾಕಂದ್ರೆ ಆ ಒಂದು ಕ್ಷೇತ್ರವನ್ನ ಮೊಮ್ಮಗ ಪ್ರಜ್ವಲ್ ರೇವಣ್ಣಗೆ ಬಿಟ್ಕೊಡ್ತೀನಿ ಅಂತ ಹೇಳಿ ಎಚ್ ಡಿ ದೇವೇಗೌಡರು ಘೋಷಣೆಯನ್ನ ಮಾಡಿದ್ರು. ಆದ್ರೆ ಇದುವರೆಗೂ ಸಹ ಹಾಸನದಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದನ್ನ ಒಂದು ರೀತಿಯಾದಂತಹ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡ್ತಾ ಬರ್ತಾ ಇದ್ದಾರೆ. ಅಂದ್ರೆ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಅವರನ್ನ ಅಭ್ಯರ್ಥಿ ಮಾಡೋದಕ್ಕೆ ಮಾತನಾಡ್ತಾರೆ, ಮತ್ತೊಂದು ಕಡೆ ಮಂಡ್ಯದಲ್ಲೂ ಸಹ ಜನ ಬಯಸೋದಾದ್ರೆ, ಅಂದ್ರೆ ಅಲ್ಲಿನ ಕಾರ್ಯಕರ್ತರು ಮುಖಂಡರೆಲ್ಲರೂ ಒತ್ತಾಯ ಮಾಡೋದಾದ್ರೆ, ಅವರ ಒಂದು ಇಷ್ಟ ಇದ್ರೆ ಖಂಡಿತವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆಗ್ಲಿ ಅನ್ನೋ ಒಂದು ಮಾತನ್ನ ನಾನೇ ಹೇಳಿದೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಇವರೆಲ್ಲೂ ಸಹ ನೇರವಾಗಿ ತಮ್ಮ ಕುಟುಂಬದ ಸದಸ್ಯರು ಒಂದು ಚುನಾವಣೆಗೆ ಇಳಿಸ್ಬೇಕು, ಅವರೇ ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಕಡಾಖಂಡಿತವಾಗಿ ಹೇಳೋದಿಲ್ಲ. ಆದ್ರೆ ಆ ಪಕ್ಷದ ಮುಖಂಡರು ಕಾರ್ಯಕರ್ತರ ಮುಖಾಂತರ ಹೇಳಿಸಿ ಅಲ್ಲಿ ಜನಾಭಿಪ್ರಾಯವನ್ನ ಸಂಗ್ರಹಿಸಿದ ರೀತಿಯಲ್ಲಿ ಮಾಡಿ, ಅಂದ್ರೆ ಜನರೇ ಬಯಸಿದ್ರಿಂದಾಗಿ ಅವರನ್ನ ನಾವು ಅಭ್ಯರ್ಥಿ ಮಾಡ್ದೋ, ನಾವಾಗಿ ನಾವು ಅಭ್ಯರ್ಥಿ ಮಾಡಿಲ್ಲ ಅನ್ನೋ ಒಂದು ಮಾತನ್ನ ಮುಂದೆ ಹೇಳಲಿಕ್ಕೆ, ಮತ್ತೊಂದು ತಮ್ಮ ಕುಟುಂಬದವರನ್ನೇ ಅಲ್ಲಿ ಒಂದು ಅಭ್ಯರ್ಥಿಯನ್ನ ಮಾಡಿದ್ರು ಅನ್ನೋ ಒಂದು ಅಪವಾದವನ್ನ ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿಯಾದಂತಹ ವೇದಿಕೆಯನ್ನ ಮೊದಲೇ ಸೃಷ್ಟಿ ಮಾಡ್ಕೊಳ್ತಾ ಇರೋದು ಈಗ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಒಂದು ಕಡೆ ಮೈಸೂರಿನಲ್ಲಿ ಸಮಾವೇಶ ನಡೆದಂತಹ ಸಂದರ್ಭದಲ್ಲೂ ಸಹ ನಿಖಿಲ್ ಕುಮಾರಸ್ವಾಮಿಯನ್ನ ಲಾಂಚ್ ಮಾಡುವ ಕಾರ್ಯಕ್ರಮದ ರೀತಿಯಲ್ಲಿ JDS ಸಮಾವೇಶವನ್ನ ಮಾಡಲಾಗಿತ್ತು. ಮತ್ತೊಂದು ಕಡೆ ಇವತ್ತು ಸಚಿವ ಸಾರಾ ಮಹೇಶ್ ಹೇಳಿರೋದನ್ನ ನೋಡಿದ್ರೆ, ಅಂದ್ರೆ ಮೈತ್ರಿ ಪಕ್ಷದವರು ಇದುವರೆಗೂ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಅವ್ರು ಈಗಲೂ ಸಹ ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲೂ ಕಾಂಗ್ರೆಸ್ ಕಾರ್ಯಕರ್ತರು sumalatha ambareesh ಅವರ ಜೊತೆಯಲ್ಲಿ ಇದ್ರು, ಅವರ ಜೊತೆ ಸಮಾವೇಶವನ್ನು ಮಾಡಿದ್ರು. ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ sumalatha ambareesh ಅವರೇ ಕಣಕ್ಕಿಳಿತಾರೆ, ಅವರಿಗೆ ಮತವನ್ನ ನೀಡಬೇಕು ಅಂತೇಳಿ ಕೆ ಆರ್ ಭಾಗದಲ್ಲಿ, ಕೆ ಆರ್ ನಗರ ಭಾಗದಲ್ಲಿ ಎಲ್ಲ ಪ್ರಚಾರವನ್ನ ನಡೆಸಿದ್ರು. ಒಂದು ಕಡೆ sumalatha ambareesh ಅವರು ಈಗಲೂ ಸಹ ಕಾಂಗ್ರೆಸ್ನ ಪ್ರಬಲ ಆಕಾಂಕ್ಷಿಯಾಗಿ ಪ್ರಚಾರವನ್ನ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇವತ್ತು ಸಚಿವ ಸಾರಾ ಮಹೇಶ್ ಇಲ್ಲ, ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ Nikhil Kumaraswamy ಕಣಕ್ಕಿಳಿಯೋದು ಶತಸಿದ್ಧ ಅನ್ನೋ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಮೈಸೂರಿಗೂ ಸಹ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರೇ ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಇಲ್ಲಿನ ಒಂದು ಕಾರ್ಯಕರ್ತರ ಮುಖಂಡರ ಒತ್ತಾಯವಾಗಿದೆ ಅಂತೇಳಿ ಪರೋಕ್ಷವಾಗಿ ಈ ಒಂದು ಮೈಸೂರಿನಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಸ್ಪರ್ಧೆಯನ್ನು ಸಹ ಅವರು ಖಚಿತಪಡಿಸ್ತಾ ಇದ್ದಾರೆ. ಈಗಾಗಲೇ ಒಂದು ಕಡೆ ಹಾಸನದಲ್ಲಿ ಎಚ್ ಡಿ ದೇವೇಗೌಡರ ಮಗ ಪ್ರಜ್ವಲ್ ರೇವಣ್ ರೇವಣ್ಣ ಮತ್ತೆ ಮಂಡ್ಯದಲ್ಲಿ Nikhil Kumaraswamy ಹಾಗೂ ಮೈಸೂರಿನಲ್ಲಿ ದೇವೇಗೌಡರು, ಮೂರು ಕ್ಷೇತ್ರಗಳಲ್ಲೂ ಸಹ ದೇವೇಗೌಡರ ಕುಟುಂಬದವರೇ ಸ್ಪರ್ಧೆ ಮಾಡೋದು ಈಗ ಬಹುತೇಕ ಖಚಿತವಾಗ್ತಾ ಇದೆ. ಅಮರ್ ಪ್ರಸಾದ್
ರಾಮ್, ಈಗ ಮಂಡ್ಯದಲ್ಲಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿನೇ ನಿಖಿಲ್ ಏನಾದರೂ ಕಣಕ್ಕಿಳಿಯೋದು ಫೈನಲ್ ಅಂತ ಆದ್ರೆ ಆಗ sumalatha ambareesh ಅವರ ದಾರಿ ಯಾವ ಕಡೆಗೆ ಅಂತ, ಅವ್ರ ಮುಂದಿರುವಂತಹ ಆಪ್ಷನ್ ಏನು? ಪಕ್ಷೇತರನ ಅಥವಾ ಭಾರತೀಯ ಜನತಾ ಪಾರ್ಟಿನ, ಏನು ಅವಾಗ ಅಂತ ಹೇಳಿ?
ಅಮರ್ ಪ್ರಸಾದ್ ಈಗಾಗಲೇ sumalatha ambareesh ಅವರು ಸಹ ಸ್ಪಷ್ಟಪಡಿಸಿದ್ದಾರೆ, ನಾನು ಕಾಂಗ್ರೆಸ್ ಪಕ್ಷದ ನಾಯಕರ ಜೊತೆ ಚರ್ಚೆಯನ್ನ ಮಾಡಿದ್ದೇನೆ, ನನಗೆ ಟಿಕೆಟ್ ಅನ್ನ ನೀಡಬೇಕು ಅನ್ನೋ ಒಂದು ಮಾತನ್ನ ಕೇಳ್ಕೊಂಡಿದ್ದಾರೆ. ಆದ್ರೆ JDS ಪಕ್ಷದ ನಾಯಕರ ಜೊತೆ ನಾನು ಯಾವುದೇ ರೀತಿಯಾದ ಚರ್ಚೆಯನ್ನ ಮಾಡಿಲ್ಲ ಅನ್ನೋದು ಮಾತನಾಡಿದ್ರೆ, ಮತ್ತು ಒಂದು ಹೆಜ್ಜೆ ಮುಂದೆ ಹೋಗಿ sumalatha ambareesh ಅವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ಮಂಡ್ಯ ಲೋಕಸಭಾ ಚುನಾವಣೆಯಿಂದ ನಾನು ಕಣಕ್ಕಿಳಿಯೋದು ಶತಸಿದ್ಧ.
ಎಸ್, ಒಂದ್ ಸೆಕೆಂಡ್ ರಾಮ್ ಮಾತಾಡ್ತೀನಿ ರಾಮ್ ರಾಮ್ ಮಾತಾಡ್ತೀನಿ. ಈಗ ನಮ್ಮ ಜೊತೆಗೆ ಸ್ವತಃ ಸಚಿವ ಡಿ ಸಿ ತಮ್ಮಣ್ಣ ಅವರೇ ಸಂಪರ್ಕದಲ್ಲಿದ್ದಾರೆ. ಡಿ ಸಿ ತಮ್ಮಣ್ಣ ಅವರೇ, ಮಂಡ್ಯ ಟಿಕೆಟ್ ಯಾರಿಗೆ ಅನ್ನುವಂಥ ದೊಡ್ಡ ಪ್ರಶ್ನೆ ಇದೆ. ಈ ನಡುವೆ JDS ನ ನಾಯಕರು, ವರಿಷ್ಠರು ಮತ್ತು ನಾಯಕರು ಮಾತನಾಡ್ತಿರೋ ರೀತಿ ನೋಡಿದ್ರೆ ನಿಖಿಲ್ರನ್ನ ಅಲ್ಲಿ ಸೆಟ್ ಮಾಡೋಕೆ ಎಲ್ಲ ಪೂರ್ವ ತಯಾರಿ ಮಾಡ್ಕೊಳ್ತಿರೋ ತರ ಕಾಣಿಸ್ತಾ ಇದೆ. ತಮ್ಮ ಒಂದು ಪ್ರತಿಕ್ರಿಯೆ ಏನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ?
ಇಲ್ಲ, ಗೊತ್ತಿಲ್ಲ, ನಮ್ಗೇನ್ ಗೊತ್ತಿಲ್ಲ. ಇನ್ನು ಯಾವ್ದೂನು ಪಾರ್ಟಿ ಮೀಟಿಂಗ್ ಕರೆದಿಲ್ಲ, ಡಿಸ್ಕಸ್ ಮಾಡಿಲ್ಲ, ಏನು ಇಲ್ಲ. ಸುಮ್ಮನೆ ಜನರು ಓ ಓ ಮಾಡ್ಕೊಂಡು ಹೇಳಿದ್ರೆ ನಿಮ್ಮ ಮಾಧ್ಯಮದವರು ಅದೇ ತರ ರೆಕ್ಕೆ ಪುಕ್ಕ ಹುಟ್ಟಿಸ್ತಾ ಇದ್ದೀರಿ.
ಅಲ್ಲ, ತಮ್ಮ ತಮ್ಮ ನಿಲುವೇನು ತಮ್ಮ ನಿಲುವೇನು ಡಿ ಸಿ ತಮ್ಮಣ್ಣ ಅವರೇ?
ಇನ್ನು
ಡಿ ಸಿ ತಮ್ಮಣ್ಣ ಅವರೇ, ನಿಮ್ಮ ನಿಲುವೇನು ನಿಮ್ಮ ನಿಲುವೇನು?
ನನ್ನ ನಿಲುವು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಯಾರನ್ನ ಸೂಚಿಸ್ತಾರೆ ಅವರ ಬೆಂಬಲ, ನಮಗೆ ಪಾರ್ಟಿಗೆ ಬೆಂಬಲ ಅಷ್ಟೇನೆ, ನಮ್ಮ ಪಕ್ಷಕ್ಕೆ ಬೆಂಬಲ ಅಷ್ಟೇನೆ.
Nikhil Kumaraswamy, ಈಗ ಸಾರಾ ಮಹೇಶ್ ಅವರು ಹೇಳಿದ್ದಾರೆ ನಿಖಿಲ್ ಕುಮಾರಸ್ವಾಮಿಯ ಮೈತ್ರಿಕೂಟದ ಅಭ್ಯರ್ಥಿ ಅಂತ ಹೇಳಿದ್ದಾರೆ ಸಾರಾ ಮಹೇಶ್ ಅವರು.
ನಮ್ಮ ನಾಯಕರಿಗೆ ನಮ್ ಹಾ ಹೌದು, ತೀರ್ಮಾನ ಮಾಡಿದ್ರೆ ಅವರೇ ಅಭ್ಯರ್ಥಿನ, ಇಲ್ಲವ್ರು ನಾನೇ ಹೇಳಿ. ಇವಾಗ ಅವ್ರು ತೀರ್ಮಾನ ಮಾಡಿದ್ರೆ, ಎಲ್ರಿಗೂ ಸೇರಿ ತೀರ್ಮಾನ ಮಾಡಿದ್ರೆ, ಹಾ ನಂದೇನ್ ಬೇರೆ ತೀರ್ಮಾನ ಇಲ್ಲ, ಪಕ್ಷದ ತೀರ್ಮಾನನೇ ನನ್ನ ತೀರ್ಮಾನ.
ಹಾ ಹಾ ತಮ್ಮ ತಮ್ಮ ನಿಲುವು, ತಮ್ಮ ಆಯ್ಕೆ.
ನನ್ನ ಆಯ್ಕೆ ಪಕ್ಷದ ಆಯ್ಕೆ ಯಾರು ಮಾಡ್ತಾರೋ ಅವ್ರದೇ ಅದೇ ಆಯ್ಕೆ ನಂದು.
ಹ್ಮ್ ಹ್ಮ್ ಅಂದ್ರೆ ಈಗ ಈಗ ಹೇಳ್ತಿರುವಂತದ್ದು ದೇವೇಗೌಡರ ಹೇಳಿಕೆ ಕೂಡ ಬಂದಿದೆ, ಸಾರಾ ಮಹೇಶ್ ಅವರ ಹೇಳಿಕೆ ಕೂಡ ಬಂದಿದೆ.
ಹೌದೌದು, ಈಗ ನನ್ನ ಹೇಳಿಕೆ
ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಮಂಡ್ಯದ ಜನ ವಿಪರೀತ ಒತ್ತಡ ಹಾಕ್ತಾ ಇದಾರಂತೆ, ನಿಖಿಲ್ ಅವ್ರು ಬರ್ಬೇಕು, ನಿಖಿಲ್ ಅವ್ರು ಬರ್ಬೇಕು ಈಗ ಅಂತ.
ಅಲ್ಲ ಅಲ್ಲ, ಮೇಲೆ ದೀಪ ಇಟ್ಟು ರಾಜಕೀಯ, ಅಡ್ಡಗೋಡೆ ಮೇಲೆ ದೀಪ ಇಟ್ಟು ರಾಜಕೀಯ ಮಾಡೋದಲ್ಲ.
ಹೌದಾ ಅಂತ?
ನಾನು ನಯ ನಯ ರಾಜಕೀಯ ಮಾಡ್ಕೊಂಡ್ ಬಂದವನು ಇಪ್ಪತ್ತು ವರ್ಷದ ರಾಜಕಾರಣದಲ್ಲಿ.
ಆಹಾ ಆಹಾ
ಹಾ ಅದರಿಂದ ನನ್ನ ನಾನೇನಿದ್ರು ನನ್ನ ನಿಷ್ಠೆ ನನ್ನ ವರಿಷ್ಠರಿಗೆ ಮತ್ತೆ ನನ್ನ ಪಕ್ಷಕ್ಕೆ ಅಷ್ಟೇ ನಿಷ್ಠೆ. ಅವ್ರು ಯಾರನ್ನ ಇದು ಮಾಡ್ತಾರೋ ಆಯ್ಕೆ ಮಾಡ್ತಾರೋ ಇದು ನನ್ನ ಮಗನಿಗೆ ಕೊಡ್ತೀನಿ ಅಂತ ಹೇಳಿ ಕೊನೆಗಳಿಗೆ ಇಲ್ಲದೆ ಇದ್ದಾಗ್ಲೂ ಪಕ್ಷಕ್ಕೆ ಮಾಡ್ದಂಥವ್ನು ನಾನು.
ಆಹಾ ಈಗ ನಿಖಿಲ್ ಅವ್ರನ್ನ ಡಿ ಸಿ ತಮ್ಮಣ್ಣ ಅವರೇ ಈಗ ಹಾನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಈಗ ನಿಖಿಲ್ ಅವ್ರನ್ನ ಅಲ್ಲಿಗೆ ಮಂಡ್ಯಕ್ಕೆ ಸಡನ್ ಆಗಿ ಕರ್ಕೊಂಬಂದು ಕೊಟ್ರೆ ಅಲ್ಲಿ ರಾಜಕೀಯ ಪರಿಸ್ಥಿತಿ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತೀರಾ ಮೈತ್ರಿಕೂಟದ ಮೇಲೆ?
ಪುಟ್ಟರಾಜು ಅವ್ರಿಗೆ ಹಾ
ಅಥವಾ ಸುಮಲತಾ ಅವ್ರು ಬೇರೆ ಸುಮಲತಾ ಅವ್ರು ಬೇರೆ ಕಣದಲ್ಲಿದ್ದಾರೆ ಈಗ.
ಅದು ಜನರಿಗೆ ಬಿಟ್ಟದ್ದು, ಅದು ಜನ ಮತದಾರರಿಗೆ ಬಿಟ್ಟದ್ದು. ಇವಾಗ ಹದಿನೇಳುವರೆ ಲಕ್ಷ ಮತದಾರರು ಇದ್ದಾರೆ.
ಹಾ
ಹದಿನೇಳುವರೆ ಲಕ್ಷ ಮತದಾರರ ಮನಸ್ಸನ್ನು ಒಕ್ಕಿ ಅಳೆಯೋದಕ್ಕಾಗೋದಿಲ್ಲ.
ಆಹಾ
ಎಲ್ಲೋ ನಾಲ್ಕು ಜನ ಈ ಕಡೆಗೂ ಮಾತಾಡ್ತಾರೆ, ಆ ಕಡೆಗೂ ಮಾತನಾಡೋರು ಇದ್ದಾರೆ.
ಆಹಾ
ಅದರಿಂದ ಈ ಮತದಾರ ಬಂಧುಗಳೇ ಪ್ರಭು ಏನಿದ್ದಾನೆ ಅವನ್ ತೀರ್ಮಾನ ಮಾಡ್ತಾನೆ.
ಈಗ sumalatha ambareesh ಅವರು ಕೂಡ ಕಣದಲ್ಲಿರೋದ್ರಿಂದ, ಅವರು ಕೂಡ ಸ್ಪರ್ಧೆ ಮಾಡೋದು ಖಚಿತ ಆಗಿರೋದ್ರಿಂದ,
ಅಲ್ಲ, ಯಾವ ಹೇಳುವುದೇ ಇಲ್ವಲ್ಲ.
ಅಲ್ಲ ಅವ್ರಿಗೂ ಟಿಕೆಟ್ ಆಕಾಂಕ್ಷೆ ಅಲ್ಲ ಈಗ ಕಾಂಗ್ರೆಸ್ ಕಡೆಯಿಂದ,
ಇರ್ಬೋದು ಇರ್ಬೋದು ಅದು ನಮ್ಮ ಪಕ್ಷಕ್ಕೆ ನಮಗೆ ಸಂಬಂಧಪಟ್ಟದ್ದಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟದ್ದು.
ಅದೆಂಗಾಗುತ್ತೆ ಡಿ ಸಿ ತಮ್ಮಣ್ಣ ಅವರೇ? ಮೈತ್ರಿಕೂಟ ಅಂದ್ರೆ ಒಬ್ಬ ಅಭ್ಯರ್ಥಿ ಮಾತ್ರ ಕಣಕ್ಕಿಳಿಸಕ್ಕಾಗೋದಲ್ಲ ಈಗ ಅಲ್ಲಿ.
ಹೌದು, ಅಲ್ಲಲ್ಲ, ಮೈತ್ರಿಕೂಟದ ತೀರ್ಮಾನ ಮಾಡೋದು ನಾನು ಅದೇ ಹೇಳಿದ್ನಲ್ಲ, ಕಾಂಗ್ರೆಸ್ ಪಕ್ಷದವರು ಇವಾಗ ಎಂಟು ಕ್ಷೇತ್ರಗಳು JDS ಇದೆ. ಕಾಂಗ್ರೆಸ್ನವ್ರು ಹೇಗೆ ಕ್ಲೈಮ್ ಮಾಡೋಕ್ಕಾಗತ್ತೆ ಈ ಸೀಟನ್ನ?
ಹ್ಮ್ ಹ್ಮ್ ಹ್ಮ್
ಯಾಕೆ ಕ್ಲೈಮ್ ಮಾಡೋಕ್ಕಾಗ್ತದೆ? ಸೋಲು ಗೆಲುವು ರಾಜಕೀಯದಲ್ಲಿ ಇದ್ದೇ ಇರ್ತದೆ, ಅದು ಬೇರೆ ವಿಚಾರ.
ಈಗ ಕಾಂಗ್ರೆಸ್ಗೆ ಈಗ ಕಾಂಗ್ರೆಸ್ ಅವರು ಕಂಟೆಸ್ಟ್ ಮಾಡಿಲ್ಲ ಅಂದ್ರೂ ಕೂಡ ಈಗ ನಿಮಗೆ ಈಗ ಬಿಟ್ಟುಕೊಟ್ಟು ಮೈತ್ರಿಕೂಟದ ಅಭ್ಯರ್ಥಿ ನಿಖಿಲ್ ಆದ್ರೂ ಕೂಡ ಸುಮಲತಾ ಅವರಿಗೆ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ಬಿಟ್ಟಿದ್ದಾರೆ ಮಂಡ್ಯದಿಂದ.
ಇವತ್ತು ಎಂಟು ಶಾಸಕರುಗಳಿದ್ದು ಹೌದು
ಅವರು ಇಂಡಿಪೆಂಡೆಂಟು ಬಿಜೆಪಿ ಅಭ್ಯರ್ಥಿಯಾಗಿನೋ ಕಣಕ್ಕಿಳಿಬಹುದು ಅಂತ.
ಮಾಡ್ಲಿ, ಬೇಡ ಇವಾಗ ಬೇಡ ಬೇಡ ಅಂತ ಬೇಡ ಅಂತ ನಾವ್ ಹೇಳು ಬೇಡ ಅಂತ ನಾವ್ ಹೇಳುದೇ ಇಲ್ವಲ್ಲ, ಬೇಡ ಅಂತ ಅವ್ರಿಗೆ ಅಡ್ಡ ಬರುವುದೇ ಇಲ್ವಲ್ಲ, ಅಡ್ಡ ಬರುವುದೇ ಇಲ್ಲ.
ಹ್ಮ್ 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 ಆದ್ರೆ sumalatha ambareesh ಅವರೀಗ ನಿತ್ರೆ ಅವರ ವಿರುದ್ಧ ಸಮರ್ಥ ಅಭ್ಯರ್ಥಿ ಆಗ್ತಾರೆ ಅಂತೀರಾ ನಿಖಿಲ್ ಅವರು?
ಹ್ಮ್ ನಾ ಪಕ್ಷದ ಅಭ್ಯರ್ಥಿಗೆ ಮಾಡೋದು, ಯಾರು ನಿಂತರು ನಾವದೇ ಹೇಳಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಪಕ್ಷ ಬೇರೆ ಪಕ್ಷ ಬೇರೆ. ಅದನ್ನ
ಅಂದ್ರೆ ಡಿ ಸಿ ತಮ್ಮಣ್ಣ ಅವರಿಗೆ ವೈಯಕ್ತಿಕವಾಗಿ ಯಾವುದೇ ಅಭಿಪ್ರಾಯ ಇಲ್ಲ ಈ ವಿಚಾರದಲ್ಲಿ?
ಏನಂದ್ರೆ
ಅಂದ್ರೆ ಡಿ ಸಿ ತಮ್ಮಣ್ಣ ಅವರಿಗೆ ವಿಚಾರದಲ್ಲಿ ಯಾವುದೇ ವೈಯಕ್ತಿಕ ಅಭಿಪ್ರಾಯ ಇಲ್ವಾ ಹಾಗಾದ್ರೆ ವಿಚಾರದಲ್ಲಿ?
ವೈಯಕ್ತಿಕ ಅಭಿಪ್ರಾಯ ಇಲ್ಲ, ಪಕ್ಷದ ತೀರ್ಮಾನ ನನ್ನ ತೀರ್ಮಾನ ಅಷ್ಟೇನೆ.
Yes
ಇಂಥ ವಿಚಾರದಲ್ಲಿ ವರಿಷ್ಠರಿಗೆ ಬಿಟ್ಟಿದ್ದೀನಿ ನಾನು.
yes thank you D C Thammanna ಅವರೇ. ಇದು ಸಾರಿಗೆ ಸಚಿವರಾಗಿರುವಂಥ ಡಿ ಸಿ ತಮ್ಮಣ್ಣ ಅವರ ಪ್ರತಿಕ್ರಿಯೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಏನೂ ಇದಕ್ಕೆ ವೈಯಕ್ತಿಕವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಲ್ಲ, ಪಕ್ಷದ ವರಿಷ್ಠರ ಅಭಿಪ್ರಾಯವೇ ನನ್ನ ಅಭಿಪ್ರಾಯ ಅನ್ನುವಂಥ ಒಂದು ಹೇಳಿಕೆಯನ್ನ ಡಿ ಸಿ ತಮ್ಮಣ್ಣ ಇಲ್ಲಿ ನೀಡ್ತಾ ಇದ್ದಾರೆ. ಒಟ್ಟಲ್ಲಿ ಮಂಡ್ಯದ ಅಖಾಡ ಈಗ ಬಹಳ ಜೋರಾಗಿ ಗರಂ ಆಗ್ತಾ ಹೋಗ್ತಾ ಇದೆ. ಯಾಕಂದ್ರೆ sumalatha ambareesh ಅವರು ಕೂಡ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ಬಿಟ್ಟಿದ್ದಾರೆ ಮಂಡ್ಯದಿಂದ.